ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತುಂಗಭದ್ರಾ ಜಲಾಶಯದಿಂದ ಬೇಸಿಗೆ ಬೆಳೆಗೆ ನೀರು ಬೇಕೇ ಬೇಕು ಅಂತಕ್ಕಂಥ ವಿಚಾರದ ಮೇಲೆ ನಾವೆಲ್ಲ ರೈತರು ಹೋರಾಟ ಮಾಡಿದಾಗ ಈ ಹಿಂದಿನ ತಿಂಗಳು 24ನೇ ತಾರೀಕು ತುಂಗಭದ್ರಾ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆಯನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಕರೆದಿದ್ದರು. ಅಲ್ಲಿ ಆ ವಿಚಾರದಲ್ಲಿ ಏನು ಚರ್ಚೆ ಮಾಡಿದರು, ಯಾವುದೇ ಕಾರಣಕ್ಕೂ ಬೇಸಿಗೆ ಬೆಳೆಗೆ ನೀರು ಕೊಡೋಕ್ಕಾಗಲ್ಲ, ನಾವೆಲ್ಲ 33 ಗೇಟ್ಗಳನ್ನು ನೂತನವಾಗಿ ಅಳವಡಿಸ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ರು. ಅದೇ ಮಾತಿನ ಪ್ರಕಾರ ಇವತ್ತು ನಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು ಒಂದು ಕಡೆ ವಿಶ್ವಾಸ. ಆದರೆ ಮೊನ್ನೆ ಇತ್ತೀಚೆಗೆ ಪೂಜೆ ಕರೆದಿದ್ದರು ನಮ್ಮನ್ನೆಲ್ಲ ತುಂಗಭದ್ರಾ ಜಲಾಶಯದವರು ಅಧಿಕಾರಿಗಳು. ಅಲ್ಲಿ ಜಲಾಶಯಕ್ಕೆ ಹೋದಾಗ ನಾವಲ್ಲಿ ವಿಚಾರ ಮಾಡಿದ್ವಿ ಸಂಪೂರ್ಣವಾಗಿ, ಅಲ್ಲೆಲ್ಲ ಗೇಟ್ಗಳನ್ನು ನೂತನವಾಗಿ ಅಳವಡಿಸ್ತಕ್ಕಂಥ ಮಾತನ್ನು ಕೊಟ್ಟರು ಅವರು. ಆದರೆ ORK Reddy ಅಧಿಕಾರಿ ಅಲ್ಲಿ ಏನು ಹೇಳಿದರು, ಯಾವುದೇ ಕಾರಣಕ್ಕೂ ಚೈನ್ ಮಾತ್ರ ನಾವು ಹೊಸದಿಲ್ಲ, ಹಳೆ ಚೈನನ್ನೇ ಅಳವಡಿಸ್ತೀವಿ ಅಂತ ಹೇಳಿದ್ರು. ಅದು ಯಾಕಂತ ವಿಚಾರ ಮಾಡಿದರೆ, ಇಲ್ಲ ಅದನ್ನ ಹೆಲ್ತ್ ಚೆನ್ನಾಗೈತೆ, ಅದನ್ನ ಚೆನ್ನಾಗಿರೋದಕ್ಕಾಗಿ ನಾವು ಈಗಲೇ ಚೇಂಜ್ ಮಾಡೋಕ್ಕಲ್ಲ ಅಂತ ಹೇಳಿದ್ರು. ಆದರೆ ನಮ್ಮ ಅಭಿಪ್ರಾಯ ಏನಂದರೆ, ನೀವೆಲ್ಲ 33 ಗೇಟ್ಗಳನ್ನು ನೂತನವಾಗಿ ಹೊಸದಾಗಿ ಅಳವಡಿಸ್ಬೇಕಾದ್ರೆ ಆ ಚೈನ್ ಹಾಕಿ ಈಗ ಮತ್ತೆ ಇದು ಮಾಡ್ತಿದ್ದೀರಿ. ಈಗ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಲಾಶಯಗಳಿಗೆ ಈಗ ರೋಪ್ವೇ ಸಿಸ್ಟಮ್ ಮಾಡಿದ್ದಾರೆ. ಅಂದರೆ ಇದು ಪುರಾತನವಾಗಿ ಸುಮಾರು 80 ವರ್ಷ ಕೆಳಗೆ ಇದನ್ನ ಚೈನ್ ಥರ ಮಾಡ್ಯಾರ. ಅಂದರೆ ಈಗ ಅದನ್ನೆಲ್ಲ ತೆಗೆದು ರೋಪ್ವೇ ಮಾಡ್ತಾರಲ್ಲ ಬೇರೆ ಜಲಾಶಯಗಳಲ್ಲಿ. ಅದೇ ಥರ ನಮ್ದು ಏನಾದರೂ ನೀವು ಇವತ್ತು ಒಂದು ಬೆಳೆನೇ ಬಿಟ್ಕೊಟ್ಟಿವಿ ರೈತರು. Ballari, Vijayanagara, Koppal, ರಾಯಚೂರು, ಆಂಧ್ರ ಪ್ರದೇಶ, ತೆಲಂಗಾಣಾದ್ಯಂತ ಸುಮಾರು ನಾವು 9-10 ಲಕ್ಷ ಎಕರೆ ರೈತರು ಒಂದು ಬೆಳೆ ಬಿಡ್ತಿದ್ದೀವಿ. ನೀವು ಸರ್ಕಾರ ಬರೀ 52 ಕೋಟಿಗೆ ನೀವು ಗೇಟ್ ಮಾಡೋದ್ರ ಬದಲು ಇನ್ನೊಂದು 10-20 ಕೋಟಿ ಹಾಕಿ ಯಾಕೆ ಚೈನ್ಗಳದ್ದು ಕೂಡ ಮಾಡ್ತಾ ಇಲ್ಲ? ದಯವಿಟ್ಟು ಸರ್ಕಾರ ಗಮನಿಸಿ ಇದ್ರ ಬಗ್ಗೆ ಮತ್ತೊಮ್ಮೆ ಸಭೆ ಕರೆದು ನೀವೆಲ್ಲರೂ ಈ ವಿಚಾರ ಚರ್ಚೆ ಮಾಡಿ ನೂತನ ಗೇಟ್ ಚೈನ್ ಕೂಡ ಅಳವಡಿಸ್ಬೇಕಂತಕ್ಕಂಥ ಮಾತನ್ನ ತುಂಗಭದ್ರಾ ಸಂಘದಿಂದ ವಿನಂತಿ ಮಾಡ್ತಾ ಇದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.